ಏನ್ ಅನ್ಕೊಂಡಿದ್ದೀರ ನೀವು? ಏನ್ ಅನ್ಕೊಂಡಿದ್ದೀರ ನೀವು? ಹೌದಾ? ನೀವೇನು ಎಲ್ಲ ಎಳೆದು ಹೋಗ್ತಿದ್ರಲ್ಲ? ಏ ನಾವು ಕರೆಕ್ಟ್ ಮಾತಾಡ್ತಾ ಇದ್ದೀವಿ ಸಾರ್ವಜನಿಕರ ಮೇಲೆ.
ಹೋಗಮ್ಮ ನೀನು.
ಏನ್ಕೆ ಎಲ್ಲ ನಿನ್ ಯೂನಿಫಾರ್ಮು? ಯಾರ್ ನೀನು? ಯಾರ್ ನೀನು?
ಹೊಸ ಕಂಪ್ನಿ ಬಂದಿದೆ, ಯೂನಿಫಾರ್ಮ್ ಇನ್ನ ಕೊಡ್ತೀವಿ ಬಿಡ್ರಿ.
ಹೇಳ. ಇದೇನೆ ಇದೇನೆ ವರ್ತನೆಗಳು.
ಹೋಗಮ್ಮ ನೀನು, ಹೋಗಮ್ಮ.
ಇವನ್ನ ಬಿಟ್ಬಿಟ್ಟು ಬನ್ನಿ. ನೀವು ಮಾಡ್ತಾ ಇರುವಂತದ್ದು ಹಿಂಗೆ ಸರ್ವಿಸ್ ಸರ್ ಮಾತಾಡಿದ್ರೆ ಏನಮ್ಮ ಮಾಡ್ತೀರಾ? ಎಲ್ಲರ ಹತ್ರ ಹಿಂಗೇನಾ? ಆದ್ರೆ ಈ ದುರಹಂಕಾರಗಳು ಬೇಡ. ಪೊಲೀಸರು ನೋಡ್ತಾ ಇದ್ದೀರಾ? ಪೊಲೀಸರು ನೋಡ್ತಾ ಇದ್ದೀರಾ? ಏನಮ್ಮ ನಿನ್ನ ಹೆಸರು?
ಏಯ್ ಏಯ್
ಏನಮ್ಮ ನಿನ್ನ ಹೆಸರು? ನಿಮ್ಮ ಹೆಸರೇನಮ್ಮ? ರೌಡಿಗಳ ತರ ಸುತ್ಕೋಬೇಡಿ ಅಂತ ಹೇಳಿದ್ದು, ಸುತ್ಕೋಬೇಡಿ ಅಂತ, ರೌಡಿಸಮ್ ತರ ಸುತ್ಕೋಬೇಡಿ ಅಂತ ಹೇಳಿದ್ದು.
ಏಯ್ ಹೋಗಮ್ಮ ಒಳಿಕೆ. ಏಯ್ ಏಯ್ ಸೌಮ್ಯ, ಓ ಸೌಮ್ಯ ಹೋಗಮ್ಮ ಒಳಿಕೆ.
ತಪ್ಪು ನಿಮ್ದಿದಾಗ ಗೌರವಿಸಿ ಅವ್ರನ್ನ ಇದು ಮಾಡಿ.
ನೀನ್ ಬೂತಲ್ಲಿ ಕುತ್ಕೊಳಮ್ಮ,
ಗುಂಪು ಕಟ್ಕೊಂಡು ಏನ್ ಎದುರಿಸ್ತೀರಾ?
ಬಾ ಬಾ ನೀನ್ ಬಾ.
ಎದುರಿಸ್ತೀರಾ ನೀವು?
ಬೂತಲ್ಲಿ ಕುತ್ಕೊಳಮ್ಮ, ಬೂತಲ್ಲಿ ಕುತ್ಕೊಳಮ್ಮ ನೀನ್ ಸುಮ್ನೆ.
ಎದುರಿಸ್ತೀರಾ? ಗೊತ್ತಾಗಲ್ವಾ? ಈ ಕಾರ್ಗೆಲ್ಲ ಇದಾದದ್ದು ನಿಮ್ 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 ತಪ್ಪು ತಾನೆ?
ಸರಿ ಆಯ್ತು ಕುತ್ಕೊಳಮ್ಮ. ಏಯ್ ಆಯ್ತು ಕುತ್ಕೋ, ಕುತ್ಕೋ, ಹ್ಞೂ ಕುತ್ಕೋ ಆಯ್ತು.
ನಿಮ್ ತಪ್ಪು ಮಾಡ್ಬಿಟ್ಟು ನೀವೇ ಅವಾಚ್ಯಗಳಾಗ್ತೀರಾ?
ಅವ್ರು ಮಾತಾಡ್ಕೊಳ್ಳಿ ಸುಮ್ಮನಿರು.
ಆ ಬಂಧುಗಳೇ, ಇವ್ರು ಯಾರು ಪೊಲೀಸರು ಇನ್ನೂ ಬಂದಿಲ್ಲ ಅಲ್ವಾ?
ಬಂದಿಲ್ಲ ಬಂದಿಲ್ಲ ಇನ್ನು.
ಈ ವರ್ತನೆಗಳಿಗೆ ನೀವು ಇಲ್ಲಿ ಬೇಡ ಅಂತ ಹೇಳ್ತಾ ಇರುವಂತದ್ದು. ಇಂಥ ವರ್ತನೆಗಳು ನಿಮ್ಗೆ ಟ್ರೈನಿಂಗ್ ಆಗ್ಬೇಕು. ಸಾರ್ವಜನಿಕರ ಹತ್ರ ಹೆಂಗ್ ನಡ್ಕೊಳ್ಬೇಕು, ಹೆಂಗ್ ಮಾತಾಡ್ಸ್ಬೇಕು ಅನ್ನುವಂಥದ್ದು ಟ್ರೈನಿಂಗ್ ಆಗ್ಬೇಕು.
ಹಣ ಒಂದಿನ ಆದ್ರೆ ಏನು ಅನ್ಬೋದು, ಗಾಡಿಗಳೇ ಬಿಡಲ್ಲ ಆಲ್ಮೋಸ್ಟ್.
ಟ್ರೈನಿಂಗ್ ಆಗಿದ್ಯಾ? ಪೊಲೀಸ್ ವೆರಿಫಿಕೇಶನ್ ಆಗಿದೆ ನಮ್ಮ ನಿಂದು? ಪೊಲೀಸ್ ವೆರಿಫಿಕೇಶನ್ ಆಗ್ಬೇಕು, ಟ್ರೈನಿಂಗ್ ಆಗ್ಬೇಕು, ಯೂನಿಫಾರ್ಮ್ ಹಾಕ್ಬೇಕು.
ಏ ಲೈನ್ ಕ್ಲೋಸ್ ಮಾಡು.
ಒಬ್ರು ಡ್ರೆಸ್ ಹಾಕಲ್ಲ ಇಲ್ಲಿ ಟೋಲ್ದು.
ಇದೇ ಇದನ್ನೇ ನಾವು ಹಾಕಲ್ಲ ಎಲ್ಲರ ಮೇಲೂ ಇದೇ ರೀತಿ.
ಹಾ, ಟೋಲ್ದು ಒಬ್ರು ಡ್ರೆಸ್ ಹಾಕಲ್ಲ ಅಣ್ಣ, ಇರೋದು ಹೇಳ್ತಾ ಇದ್ದೀನಿ. ಎಲ್ಲಾರು ಹಾಕಬೇಕು ಡ್ರೆಸ್.
ಹಾ ಕಂಪ್ನಿ ಚೇಂಜ್ ಆಗೈತಣ್ಣ, ಡ್ರೆಸ್ ಕೊಟ್ಟವ್ರೆ.
ಅಣ್ಣ ಅಣ್ಣ ಎಷ್ಟ್ ದಿನ ಆಯ್ತಣ್ಣ ಅಣ್ಣ ಟೋಲ್ ಮನೆ ಎಷ್ಟ್ ದಿನ ಆಯ್ತಣ್ಣ ಡ್ರೆಸ್ ಹಾಕಬೇಕು?
ಎಷ್ಟು ದಿವಸ ಆಯ್ತಣ್ಣ ಚೇಂಜ್? ಕಮ್ ಟೋಲ್ ಅಣ್ಣ ಯಾರು ಹಾಕಿಲ್ವಾ ಅಣ್ಣ?
ನೀನ್ ಹಾಕಿದೇನಪ್ಪ?
ಮೊನ್ನೆ ಹಾಕಿರೋದು
ನೀವ್
ನೀನ್ ಹಾಕಿದ್ದೆ
ಸರ್.
ಹಾಕ್ಬೇಕ್ರಿ, ನೀವ್
ಕಂಪ್ನಿ ಚೇಂಜ್ ಆಗೈತೆ.
ಹೊಸ ಕಂಪ್ನಿ ಬಂದೈತೆ, ಬಟ್ಟೆ ಕೊಡ್ತಾರೆ, ನಾವ್
ಹಾಕ್ಬೇಕ್ರಿ.
ಹಾ ರೂಲ್ ಚೇಂಜ್
ಹಾಕೋ ಎಲ್ಲಾರ್ಗು ಕೊಡ್ತೀವಿ ಬಟ್ಟೆ,
ರೂಲ್ಸ್ ಇದೆ ರೀ.
ಆಗೈತೆ.
ಆರಾಮಾಗ್ ಬಾ, ಎಲ್ಲಾರು ಕೊಡ್ತಾರೆ ಬಟ್ಟೆ, ಹಾಕೋಣ ಬಾ.
ಹಳೆ ಕಂಪ್ನಿಯಿಂದ ಎಲ್ಲರೂ ಹಾಕಿದ್ದು.
ನಮ್ಗೆ ನೀವು ಟೋಲಲ್ಲಿ ಕೆಲಸ ಮಾಡ್ತಾ ಇರೋರು ಯಾರೋ ಹೊರಗಡೆ ಯಾರೋ
ಸರ್ ಹೊಸ
ಒಂದಿನ ಆದ್ರೆ ಏನು ಅನ್ಬೋದು, ಎಲ್ಲ ದಿನ ಹಿಂಗೆ ಮಾಡ್ರೆ ನೈಟ್ ಎರಡು ಗಂಟೆ
ಗೊತ್ತಿಲ್ಲ, ಹಾಕೋಬೇಕು. ಹೊಸ ಕಂಪ್ನಿ ಮೊದಲನೇ ದಿನನೇ ಅವ್ರನ್ನ
ಕೆಲಸ ನೋಡು, ಕೆಲಸ ನೋಡು.
ಗೊತ್ತಾಯ್ತಾ? ನೋಡಿ, ಈ ವರ್ತನೆಗಳ ಮೇಲೆ ಇವತ್ತಿನ ದಿನ ನಾವು ಇವ್ರ ಮೇಲೆ ನಾವು ದೂರು ದಾಖಲು ಮಾಡ್ತಾ ಇದೀವಿ. ಇವರ ದೂರು ಪ್ರತಿದಿನನೂ ಹಿಂಗೆ ಮಾಡ್ತಾರೆ. ನಾವು ಈಗ ಒಂದು ಕಾರ್ಗೆ ಈ ಅಮ್ಮ ಪಾಸೇ ಆಗಿಲ್ಲ, ಕಾರ್ ಮೇಲೆ ಇದ್ದಿತ್ತು. ಅವ್ರು ಕೇಳಕ್ ಬಂದ್ರೆ ಎಲ್ಲರೂ ಸುತ್ಕೊಂಡ್ರು. ನಾನು ರೌಡಿಗಳ ತರ ಬಿಹೇವ್ ಮಾಡ್ಬೇಡಿ, ಯಾರಾದ್ರೂ ಒಬ್ರು ಹೋಗಿ ಸಾಲ್ವ್ ಮಾಡಿ ಅಂತ ಹೇಳಿದ್ರೆ ಈ ಅಮ್ಮ ಏನೋ ಏನೋ ರೌಡಿಗಳ ಅನ್ಬಿಟ್ರಂತೆ. ಪೊಲೀಸ್ ವೆರಿಫಿಕೇಶನ್ ಆಗಿದೆ ನಮ್ಮ ನಿಂದು.
ಬಾ, ರೆಕಾರ್ಡ್ ಆಗಿ ರೆಕಾರ್ಡ್ ಆಗೈತೆ.
ನಮ್ಮ ಹತ್ರನೇ ಈ ತರ ಮಾತಾಡ್ತಾರ? ಸಾರ್ವಜನಿಕರ ಹತ್ರ ದಿನಾ ಸಾಯಂಕಾಲದವರೆಗೂ ಹೆಂಗ್ ಕೆಲಸ ಮಾಡ್ತೀರಾ ನೀವು?
ಹಲೋ, ನಮಸ್ತೆ ರಾಜೀವಣ್ಣ.
ನಿಮ್ಗೆ ಕೊಡ್ತಾ ಇರುವಂತದ್ದು ಸಾರ್ವಜನಿಕರು ಇಲ್ಲಿ ಟೋಲ್ ಪಾವತಿ ಮಾಡ್ತಾರಲ್ಲ, ಆ ಹಣದಲ್ಲಿ ನಿಮ್ಗೆ ಸಂಬಳ ಕೊಡ್ತಾ ಅಂತ ಕೊಡ್ತಾ ಇರೋದು ಅಂತ ಹೇಳಿದ್ರೆ ನೀವು ಅವರನ್ನ ಗೌರವಿಸ್ಬೇಕು.
ಹಾಂ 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 okay okay
ಅವರದೇ ತಪ್ಪಿದ್ರು ನಿಮ್ಮದೇ ತಪ್ಪಿದ್ರು ಕೂಡ ನೀವು ಸೌಜನ್ಯದಿಂದ ಮಾತಾಡಿಸ್ಬೇಕು.
okay okay
ಅದನ್ನೇ ನಾವು ಕೇಳ್ತಾ ಇರುವಂತದ್ದು.
okay
ನಮ್ ಲೋಕಲ್ ನಮ್ ಲೋಕಲ್
ಇಲ್ಲಿ ಇಂಡಿಯಾದವ್ರು ಕುತ್ಕೊಂಡ್ರೆ ದಬ್ಬಾಳಿಕೆ ನಡೆಸ್ತಾರೆ ಅಂತ ನಿಮ್ಮನ್ನ ಕುಂದ್ರಿಸ್ಕೊಂಡ್ರೆ ನೀವು ಅವ್ರಿಗಿಂತ ದಬ್ಬಾಳಿಕೆ.
ಇಲ್ಲ ಬನ್ನಿ ಪ್ರಶಾಂತ್, ಇಲ್ಲಿ
ಏ ಇಲ್ಲ,
ಹಾಂ ಹಾಂ ಹಾಂ
ಲೋಕಲ್ ಹೋಗಿ ಯಾರು ಬೇಡ.
ನಾನು ಈ ಅಮ್ಮನ ಮೇಲೆ ಇವತ್ತು ಮಾಡಿಸ್ತೇನೆ, ಎಫ್ I R ಮಾಡ್ಸೋವರೆಗೂ ಬಿಡಲ್ಲ, ಮಾಡ್ಸಲ್ಲ.
ಅಲ್ಲ, ಲೋಕಲ್ ಹೋಗಿ ಯಾರು ಬೇಡ, ಲೋಕಲ್ ಹೋಗಿ ಬೇಡ ಅಂತ ತಾವು ತೆಗಿಯೋದಕ್ಕೆ ಲೆಟರ್ ಕೊಡೋಣ ಬನ್ನಿ. ಎಲ್ಲವನ್ನೂ ತೆಗಿಯೋದಕ್ಕೆ
ಓಕೆ,
ಬೇಡ ರೀ, ಅಪರಾಧ ಹಿನ್ನೆಲೆಯವ್ರು ಬೇಡ.
ಲೆಟರ್ ಕೊಡೋಣ ಬನ್ನಿ.
ಒಂದು ಕೇಸನ್ನು ಕೂಡ ಆಗಿದ್ರೆ ಇಲ್ಲಿ ಕೆಲ್ಸಕ್ಕೆ ತಗೊಳ್ಬಾರ್ದು.
ಇಲ್ಲಿ ಲೋಕಲ್ ಹೋಗೇ ಬೇಡ ನಮ್ಗೆ,
ನಾನು ಪೊಲೀಸ್ ವೆರಿಫಿಕೇಶನ್ ಹಾಕ್ತೀನಿ.
ಆಯಿತು ಆಯಿತು ಆಯಿತು,
ಲೋಕಲ್ ಹೋಗೇ ಬೇಡ.
ಪೊಲೀಸರು ಬಂದಿದಾರ?
ಓಕೆ,
ಪೊಲೀಸರು ಬಂದಿದಾರ?
ಒಬ್ರ ಮೇಲೆ ಒಂದು ಕೇಸ್ ಇದ್ರು ಇದು ಅವ್ರ ಮೇಲೆ ಕೆಲ್ಸಕ್ಕೆ ಕೆಲ್ಸಕ್ಕೆ ತಗೋಬಾರ್ದು.
ಆಯ್ತು, ಬಂದು ಇಲ್ಲೆಲ್ಲಾರ್ದು ಕೂಡ ನಾನು ಕೇಳ್ತೇನೆ ಪೊಲೀಸ್ ವೆರಿಫಿಕೇಶನ್.
ಹೇಳಿ ಹೇಳಿ ಹೇಳಿ. ಓ ಓಕೆ,
ಹೇಳ್ತಾ ಇದ್ದೀನಿ, ನಿಮ್ಗೆ ಕನಿಷ್ಠ ವೇತನ ಕೊಡ್ತಾ ಇದ್ದಾರೆ
ಭೀಮಣ್ಣ ಭೀಮಣ್ಣ
ಹಾಂ,
ಸರ್ಕಾರದ ಪ್ರಕಾರ.
ಗಾಡಿ ಎತ್ಕೊಂಡು ನಮ್ಗೆ ಲೋಕಲ್ ಹೋಗೇ ಬೇಡ, ಇಲ್ಲಿ ಲೋಕಲ್ ಹೋಗೇ ಬೇಡ, ಒಬ್ರು ಹಾಕ್ಸ್ಕೊಳ್ಳೋಣ ನಡೀರಿ.
ನಿಮಗೆ ವೇತನ ಇಲ್ಲ, ಆ ವೇತನದ ಬಗ್ಗೆನೂ ಕೂಡ ನಾವು ಹೋರಾಟ ಮಾಡ್ತೀವಿ ಅಂತ ದುರಹಂಕಾರಿ ತರ ಮಾತಾಡ್ತೀರಾ ನೀವು.
ಸುತ್ಕೊಂಡ್ಬಿಟ್ಟು ಅವ್ರ ಮೇಲೆ ಏನಾಗ್ಬೇಕು?
ನಾವು ಹೋರಾಟಗಾರರು, ನಾವು ಸಾರ್ವಜನಿಕರ ಬಗ್ಗೆ ಪ್ರಶ್ನೆ ಮಾಡಕ್ ಬಂದಾಗ ನಮಗೆ ನೀವು ಈ ತರ ಮಾತಾಡ್ತೀರ ಅಂತ ಹೇಳಿದ್ರೆ
ಮೇನಾಗಿ ಡ್ರೆಸ್ ಹಾಕ್ಬೇಕು, I D I D card ಹಾಕ್ಬೇಕು, ಆಯ್ತಾ? I D card ಎಲ್ಲ ಇದೆ, I D card ಎಲ್ಲಿದೆ?
ಕೊಡ್ತಿಲ್ಲ ಅಂತ ಹೇಳಿದ್ರೆ
ಹಳೆ ಎಲ್ಲ ಇದೆ ತೋರಿಸಿ. ಆಯ್ತು, ಹಳೆ ಎಲ್ಲಿದೆ ತೋರಿಸಿ. ಹಾಕಬೇಕು, ಹಾಕೊಂಡು ಇದು ಮಾಡ್ಬೇಕು ಕೆಲಸ ಅಲ್ಲ.
ವಾಗ್ವಾದಕ್ಕೆ ನಿಂತ್ಕೊಬಿಡಿ. ಇದನ್ನ ಯಾರು ಕಳ್ಸಿದ್ರು? ಯಾರಾದ್ರೂ ಆಗ್ಲಿ, ಏನ್ ಹೋಗ್ರಿ, ಕೂಲಿ ತರ ಬಿಟ್ಬಿಡ್ರಿ, ಎದ್ರುಕೊಂಡು ರೋಡಲ್ಲಿ ಬಿಡ್ಲಿ, ಆಮೇಲೆ ಇಷ್ಟ ಬಂದಂಗೆ ಕೇಸ್ಗಳು
ಹೋಗ್ರಿ ಬರ್ರಿ ಅಂತ ಮಾಡ್ಬಾರ್ದು ಏಕಾವಚನದಲ್ಲಿ ಮಾತು ಮಾತಾಡಬಾರ್ದು ಅವೆಲ್ಲ.
ಏ ಒಂದಿನ ಆದ್ರೆ ಸರಿ, ಎರಡು ದಿನ ಆದ್ರೆ ಸರಿ, ಡೈಲಿ ಇದಾದ್ರೆ
ಹಾಕೋಬಹುದು ಅಂತನ.
ಬಾ ಬಾ ಪ್ರಶಾಂತ್. ನೀನು
ಏ ಇಲ್ಲಾರ ಇನ್ಚಾರ್ಜ್ ಈ ಹುಡುಗಿ ಹೆಸರನ್ನು ಯಾವ್ರಪ್ಪ? ಸೋಮನಹಳ್ಳಿ ಅವರ. ಏನಮ್ಮ, ಏನ್ ಹೆಸರು ಇವ್ರದ್ದು? ಸೌಮ್ಯ ಅಂತನಾ? ಸರಿ ಬನ್ನಿ, ಇವ್ರು ಕಂಪ್ಲೇಂಟ್ ಮಾಡ್ಬಿಟ್ಟು ಬರೋಣ, ಬರ್ಲಿ ಸ್ಟೇಷನ್.
ಅವನು ಹುಡುಗಿ
ನಿಮ್ಮನ್ನೆಲ್ಲ ಇಲ್ಲಿ ಬಿಟ್ಟು ನಾವು ನಿಮ್ ಕೈ ಮುಗಿಸ್ಕೊಳ್ಬೇಕು. ಇಲ್ಲಿ ನಮ್ಮ ಮಕ್ಕಳು ಕೆಲಸ ಮಾಡ್ಬೇಕು, ನಮ್ಮ ಮಕ್ಕಳು ಇಲ್ಲಿ ಬಡವ್ರ ಮಕ್ಕಳು ಇಲ್ಲಿ ಭೂಮಿ ಇಲ್ಲಿ ಓಡಾಡ್ದವಂತವ್ರು ಅವ್ರ ಮಕ್ಕಳುಗಳು ಇಲ್ಲಿ ಇರ್ಬೇಕು ಅಂತ ಹೇಳಿದ್ರೆ ಇವರನ್ನ ಎತ್ತು ಕಟ್ಟಿರುವಂತದ್ದೇ ಇದಕ್ಕೆ. ಲೋಕಲ್ ಅವ್ರ ಮೇಲೆ ಲೋಕಲ್ ಇರ್ರಿ, ನೀವ್ ಎತ್ತಾಡ್ರಿ, ಅವ್ರು ನಿಮ್ಮ ಮೇಲೆ ಏನು ಇದು ಮಾಡ್ಕೊಳಕ್ ಆಗಲ್ಲ.
ನಿಜವಾಗ್ಲೂ ಬ್ರಿಟಿಷರ್ ಕುತಂತ್ರನೇ.
ಮಾಡ್ಕೊಂಡ್ರೆ ಊರಲ್ಲಿ ಅವ್ರಿಗೆ ಅರ್ಧ ಊರ್ ತಿರುಗ್ ಬೀಳ್ತಾರೆ. ಈ ರೀತಿ ನಮ್ಮೂರ್ನ ನಮ್ ಬ್ರಿಟಿಷರು ಹೆಂಗೆ ನಮ್ಮೂರ್ನ ಸೈನ್ಯ ತರ್ಲಿಲ್ಲ ಬ್ರಿಟಿಷರು, ಇಲ್ಲಿ ನಮ್ಮೂರೇ ಸಿಗ್ತಾರೆ ಅಂತ ಗೊತ್ತು, ಎತ್ತಿ ಕಟ್ಬೋದು ಅಂತ ಗೊತ್ತು, ಅದಕ್ಕೆ ಅವರು ಸೈನ್ಯ ತಗೊಬರ್ಲಿಲ್ಲ. ಇಲ್ಲಿ ಅಷ್ಟು ವರ್ಷ ಭೂಮಿ ಆಳಿದ್ರು. ಇವ್ರು ಕೂಡ ಹಿಂಗೆ ನಮ್ಮ ಮಕ್ಕಳನ್ನ ಇಲ್ಲಿ ಬಿಡ್ತಾರೆ.
ತಾವೆಲ್ಲ ನೋಡ್ತಾ ಇದ್ದೀರಿ, ಇದು ನಿಜವಾಗ್ಲೂ ಬ್ರಿಟಿಷರ್ ಕುತಂತ್ರನೇ.
ನೀವ್ ಹೇಳ್ರಿ, ಎದುರಾಗ್ಲಿ
ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದಿದ್ದು ವ್ಯಾಪಾರದ ಉದ್ದೇಶಕ್ಕೋಸ್ಕರ.
ಲೋಕಲ್ ಅವರು
ನಮ್ಮ ಮೇಲೆ ಆಡಳಿತ, ನಮ್ಮ ಮೇಲೆ ಆಳ್ವಿಕೆ ಮಾಡೋಕೆ ಅವ್ರು ಬ್ರಿಟಿಷರು ಬಂದಿರಲಿಲ್ಲ. ಅವ್ರು ಬಂದಿದ್ದು ವ್ಯಾಪಾರದ ಉದ್ದೇಶ. ಸೊ ಹಾಗೆ ಟೋಲ್ ಏಜೆನ್ಸಿಯವ್ರು ಬಂದು ವ್ಯಾಪಾರ ಮಾಡಿ ನಮ್ಮ ಸ್ಥಳೀಯವಾಗಿ ಇರುವಂತವ್ರನ್ನೇ ನಮ್ಮ ಮೇಲೆ ಎತ್ಕಟ್ತಾ ಇದ್ದಾರೆ.
ಮಾತಾಡ್ತಾರೆ.
ನಮ್ಮ ಸ್ಥಳೀಯರೇ, ನಾವೇ ನಮ್ಮ ಮಕ್ಕಳು, ನಮ್ಮ ಭಾಗದವ್ರು ಇಲ್ಲಿ ಕೆಲಸ ಮಾಡಲಿ ಅಂತ ಹೇಳಿ ನಾವೇ ನಿಲ್ಲಿಸಿರುವಂಥದ್ದು. ಸೊ ಅವ್ರನ್ನ ನಮ್ಮ ಮೇಲೆ ಎತ್ತಿ ಕಟ್ಟಿ ಅಂತ ಅವ್ರ ನಮ್ಮ ಮೇಲೆ ಅವರೇ ನಮ್ಮ ಮೇಲೆ ಬಂದು ಗಲಾಟೆಗಳು ಮಾಡೋ ರೀತಿ ಮಾಡ್ತಾ ಇದ್ದಾರೆ. ಸೊ ತಾವು ನೋಡ್ತೀರಿ ಇಲ್ಲೆಲ್ಲ ವರ್ತನೆ ಯಾವ ರೀತಿ ಅಂತ. ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಆತ್ಮೀಯ ಸ್ನೇಹಿತರ ಮಕ್ಕಳನ್ನ ನಾವು ಎತ್ಕಟ್ಟಿ ಇಲ್ಲಿ ಕುತಂತ್ರನ ಟೋಲ್ ಅವ್ರು ಮಾಡ್ತಾ ಇರುವಂಥದ್ದು. ಖಂಡಿತವಾಗ್ಲೂ ಇದಕ್ಕೆ ತಕ್ಕ ಪಾಠ ನಾವು ಕಲಿಸ್ತೀವಿ, ಖಂಡಿತವಾಗೂ ತಕ್ಕ ಪಾಠ ನಾವು ಇದನ್ನ ಕಲಿಸ್ತೀವಿ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇದೆ ಇದಕ್ಕೆ ಸಂಬಂಧಪಟ್ಟಂಗೆ.
ಯಾರು ಹಾಕಂడి ಹೇಳು.
ಪ್ರಶಾಂತ್.